ಹಾಯ್ ಗೆಳೆಯರೇ, ಶಿವರಾಜನಿಗೆ ಇವಾಗ ಇಪ್ಪತ್ಮೂರು ವರ್ಷವಿದ್ದು ಕಳೆದ ನಾಲ್ಕು ವರ್ಷದ ಹಿಂದೆ ನಡೆದ ಒಂದು ವಿಚಿತ್ರವಾದ ಘಟನೆ ನಡೆದಿತ್ತು. ಅದರ ಬಗ್ಗೆ ಇವತ್ತು ನಾನು ನಿಮಗೆ ಹೇಳುತ್ತೇನೆ. ಪಿಯುಸಿ ಮುಗಿಸಿದ ಬಳಿಕ ಉನ್ನತ ಶಿಕ್ಷಣಕ್ಕಾಗಿ ಹಾಸ್ಟೆಲ್ ಒಂದರಲ್ಲಿ ಇದ್ದ ನಾನು ಶಿವರಾಜ. ನನಗೆ ಒಬ್ಬ ಗೆಳೆಯನಿದ್ದು ಸದ್ಯ ಅವನು ಜೀವಂತವಾಗಿಲ್ಲ. ಅವನು ಇದ್ದಾಗ ನಾನು ಆಗಾಗ ಅವನ ಮನೆಗೆ ಹೋಗಿ ಬರುತ್ತಿದ್ದೆ. ಅವನು ತನ್ನಕ್ಕನ ಮನೆಯಲ್ಲಿ ಇದ್ದುಕೊಂಡಿದ್ದನು. ಇವರ ಪಾಲಕರು ಅದಾಗಲೇ ಹೋಗಿಬಿಟ್ಟಿದ್ದರು. ಇನ್ನು ಅವನಕ್ಕ ಹೆಸರಿಗೆ ತಕ್ಕಂತೆ ಅಂದವಾಗಿದ್ದು ಕಮಲದಂತಹ ಕಣ್ಣು, ಕಂದು ಬಣ್ಣದ ಮುಖ, ನೀಳವಾದ ಕೂದಲು ಹೀಗೆ ಹೊಗಳುತ್ತಿದ್ದಾರೆ. ಯಾವ ಪದಗಳು ಕೂಡ ಸಾಲುವುದಿಲ್ಲ. ಒಟ್ಟಾರೆ ನೋಡಲು ಮೇನಕೆಯಂತೆ ಕಾಣುತ್ತಿದ್ದ ಅವರನ್ನು ಕೈ ತೊಳೆದು ಮುಟ್ಟುವಂತೆ ಇದ್ದರು. ಇನ್ನು ನಮ್ಮ ಹಾಸ್ಟೆಲ್ ಹಿಂದಿನ ಏರಿಯಾದಲ್ಲೇ ಅವರ ಮನೆ ಇದ್ದಿದ್ದರಿಂದ ನಾನು ಹಾಸ್ಟೆಲ್ಗಿಂತ ನನ್ನ ಫ್ರೆಂಡ್ ಮನೆಯಲ್ಲಿ ಹೆಚ್ಚಾಗಿ ಇರುತ್ತಿದ್ದೆ. ಅವನು ಕೂಡ ಬೇಜಾರಾದಾಗ ಹಾಸ್ಟೆಲ್ ಕಡೆಗೆ ಬರುತ್ತಿದ್ದ. ಇನ್ನು ನಾನು ಅವನ ಮನೆಗೆ ಹೋದಾಗ ನಮ್ಮವರು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಆದರೆ ಅವರನ್ನು ನೋಡಿದರೆ ನನಗೆ ವಯೋಸಹಜ ಕನಸುಗಳು ಇದ್ದವು. ನನಗೆ ಅವರು ಚಹಾ ಕೊಡುವಾಗಲೆಲ್ಲ ಆ ಸೌಂದರ್ಯವನ್ನು ನೋಡುತ್ತಿದ್ದೆ. ಅಲ್ಲದೆ ಅವರು ಕಸಗುಡಿಸುವಾಗ, ನೆಲ ಒರೆಸುವಾಗ ಸಮಯ ಸಿಕ್ಕಾಗೊಮ್ಮೆ ಆ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಿದ್ದೆ. ಇನ್ನು ಅವರ ಕರಿಮಣಿ ಮಾಲೀಕ ಸೇಲ್ಸ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಹೀಗೆ ಒಂದು ಸಲ ನಾನು ಅವರ ಮನೆಗೆ ಹೋದಾಗ ಅವನು ಊರಿಗೆ ಹೋಗಿದ್ದ. ಆಗ ನಾನು ರಜೆಗೆ ಊರಿಗೆ ಹೋಗದೆ ಹಾಸ್ಟೆಲ್ನಲ್ಲಿ ಇದ್ದೆ. ಇನ್ನು ನನ್ನ ಗೆಳೆಯನ ಹತ್ತಿರ ಬೈಕ್ ಇದ್ದಿದ್ದರಿಂದ ನಾನು ಅವನ ಬೈಕ್ ತಗೊಂಡು ಊರೆಲ್ಲ ಸುತ್ತಾಡಿ ಪ್ರವಾಸಕ್ಕೆ ಹೋದರೆ ಆಯ್ತು ಎಂದು ಉಪಾಯ ಮಾಡಿದೆ. ಆದರೆ ನನ್ನ ಹತ್ತಿರ ಬೈಕ್ ಇರದ ಕಾರಣ ಅವರ ಮನೆಗೆ ಅವನ ಬೈಕ್ ಕೇಳಲು ಹೋದಾಗ ನನ್ನ ಒಳಗೆ ಕರೆದು ನನಗೆ ಕುಡಿಯಲು ಚಹಾ ಕೊಟ್ಟರು. ಆಗ ಅವರು ಯಾಕೋ ಊರಿಗೆ ಹೋಗಿಲ್ವಾ, ಇವನು ನನ್ನ ಹತ್ತಿರದ ಸಂಬಂಧಿ ಮನೆಗೆ ಹೋಗಿದ್ದಾನೆ ಅಂತ ಹೇಳಿದರು. ಆಗ ನಾನು ಇಲ್ಲ ಹೋಗಿಲ್ಲ, ಅಲ್ಲಿ ಹೋದರೆ ಸುಮ್ನೆ ಊರಲ್ಲಿ ತಿರುಗಾಡಬೇಕು, ಅದರ ಬದಲು ಇಲ್ಲೇ ಇದ್ದೀನಿ ಎಂದು ಹೇಳಿದಾಗ ಅವರು ನಿನಗೆ ಬೈಕ್ ಕೊಡ್ತೀನಿ, ಆದರೆ ನನ್ನದು ಒಂದು ಷರತ್ತು ಇದೆ ಎಂದರು. ಆಗ ನಾನು ಇದೇನು ಯಾವತ್ತೂ ಇಲ್ಲದ್ದು ಇವತ್ತು ಏನೋ ಷರತ್ತು ಎಂದು ಕೇಳಿದಾಗ ಅವರು ನನ್ನ ಸ್ವಲ್ಪ ಹೊರಗೆ ಕರ್ಕೊಂಡು ಹೋಗು, ನನಗೆ ಸ್ವಲ್ಪ ಕೆಲಸ ಇದೆ. ನಮ್ಮವರು ಯಾವಾಗಲೂ ತಮ್ಮ ಕೆಲಸದಲ್ಲಿ ಬಿಜಿ ಇರ್ತಾರೆ. ಇವನಿದ್ದರೆ ಇವನ ಜೊತೆಗೆ ಹೋಗ್ತಾ ಇದ್ದೆ. ಇವಾಗ ಇವನು ಇಲ್ಲ, ನಾನು ಆಟೋದಲ್ಲಿ ಹೋಗಬೇಕು ಎನ್ನುವಾಗಲೇ ನೀನು ಬಂದಿದ್ದೀಯ, ನೀನೇ ನನ್ನ ಸ್ವಲ್ಪ ಹೊರಗೆ ಕರ್ಕೊಂಡು ಹೋಗು ಎಂದರು. ನಾನು ಸರಿ ಅಂತ ಹೇಳಿದೆ. ಆದರೆ ಅವರ ಜೊತೆಗೆ ನಾನು ಯಾವತ್ತೂ ಹೊರಗೆ ಹೋಗುವುದಾಗಲಿ ಗಾಡಿ ಮೇಲೆ ಹೋಗುವುದಾಗಲಿ ಮಾಡಿರಲಿಲ್ಲ. ಸಿಕ್ಕಿದ್ದೆ ಚಾನ್ಸ್ ಅಂತ ಸುಮ್ಮನಾದೆ. ಅಲ್ಲದೆ ಅದೆಷ್ಟು ಎಷ್ಟೋ ಸಲ ಆಗಾಗ ಅವರ ಮನೆಯಲ್ಲಿಯೇ ಕೈ ಕೆಲಸ ಮಾಡಿದ್ದೆ. ಇವಾಗ ನೋಡಿದ್ರೆ ಹೀಗೆ ಒಳ್ಳೆಯ ಚಾನ್ಸ್ ಸಿಕ್ಕಿತ್ತು. ಏನೂ ಆಗಿಲ್ಲ ಅಂದ್ರೂ ಇಷ್ಟಾದರೂ ಚಾನ್ಸ್ ಸಿಕ್ಕಿತು ಅಂತ ಸಂತೋಷಪಟ್ಟೆ. ಆಮೇಲೆ ನಾನು ಚಹಾ ಕುಡಿದು ಕೂತಾಗ ಅವರು ರೆಡಿಯಾಗಿ ಬಂದರು. ಅವರನ್ನು ನೋಡಿ ನನಗೆ ಎದೆ ಹೊಡೆದುಕೊಳ್ಳತೊಡಗಿತು. ಅವರು ನೋಡೋಕೆ ಸಿನಿಮಾದವರಂತೆ ಕಾಣ್ತಾ ಇದ್ದರು. ಅದೇನು ಕಣ್ಣು, ಅವರ ಅಂದಚಂದ ಕಂಡು ಒಂದು ಕ್ಷಣ ಸುಮ್ಮನಾಗಿದ್ದೆ. ಆಗ ನಾನು ಎಲ್ಲಿ ಮಾಮ ಕಾಣುವುದಿಲ್ಲ, ಎಲ್ಲಿ ಹೋಗಿದ್ದಾರೆ ಎಂದಾಗ ಅವರು ಯಾರು ಬೇರೆ ಊರಿನಿಂದ ಕ್ಲೈಂಟ್ ಬಂದಿದ್ದಾರೆ ಅಂತ ಹೇಳಿ ಹೋಗಿದ್ದಾರೆ. ಮನೆಗೂ ಒಂದು ವಾರದಿಂದ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿ ಮುಖ ಸಪ್ಪೆ ಮಾಡಿದರು. ಆಗ ನಾನು ಹಾಗಿದ್ರೆ ಒಂದು ವಾರದಿಂದ ಏನೂ ಆಗಿಲ್ಲ ಅಂತ ಅವರನ್ನು ನೋಡುತ್ತಾ ಅಲ್ಲಿಂದ ಎದ್ದು ಬಂದೆ. ಆಮೇಲೆ ಸುಧಾರಿಸಿಕೊಂಡು ಬೈಕ್ ಹೊರಗೆ ತೆಗೆದು ಚಾಲು ಮಾಡಿದೆ. ಅವರು ಹೀಗೆ ಕೂಡುವಾಗ ಬೀಳುತ್ತಿದ್ದರು. ಆಗ ನಾನು ಅವರನ್ನು ಹಿಡಿಯಲು ಹೋಗಿ ಕೈ ಬೇರೆಡೆ ತಾಗಿತ್ತು. ನನಗೆ ಮೈಯಲ್ಲಿ ಕರೆಂಟ್ ಹಾರಿದಂತೆ ಆದರೂ ಅದನ್ನು ತೋರಿಸಿಕೊಳ್ಳದೆ ನೋಡಿಕೊಂಡೆ. ಗಾಡಿ ಹತ್ತೋದು ಅಲ್ವಾ ಎಂದಾಗ ಅವರು ಏ ನೀನು ನೀನು ನನಗೆ ಇದೆಲ್ಲ ಹೇಳಿ ಕೊಡ್ತೀಯ, ಏನೋ ಚೂರು ಕಾಲು ಜಾರಿತು ಅಷ್ಟೇ ಎಂದರು. ಆಗ ನಾನು ಸರಿ ಬಾಯ್ ಎಂದು ಹೇಳಿ ಹೊರಟೆ. ಆದರೆ ಹೀಗೆ ಹೋಗುವಾಗ ಅವರು ನನ್ನ ಹೆಗಲ ಮೇಲೆ ಕೈ ಹಾಕಿದ್ದರಿಂದ ನನಗೆ ಏನೋ ಒಂಥರ ಸಂತೋಷವಾಗಿತ್ತು. ಜೊತೆಗೆ ಗಾಡಿ ಮೇಲೆ ಹೋಗುವಾಗ ಸಾಮಾನ್ಯವಾಗಿ ಬ್ರೇಕ್ ಹಾಕುವುದು, ಮೈ ಸುಕುವುದು ನಡೆದಿತ್ತು. ಆದರೆ ಜಾಸ್ತಿ ಬ್ರೇಕ್ ಹಾಕಿ ಎಲ್ಲವೂ ಗೊತ್ತಾದರೆ ಕಷ್ಟ ಎಂದು ಆಗಾಗ ರೋಡ್ ಬ್ರೇಕ್ ಬಂದಾಗ ಮಾತ್ರ ಚೆನ್ನಾಗಿ ಬ್ರೇಕ್ ಹಾಕುತ್ತಿದ್ದೆ. ಆಮೇಲೆ ಎಲ್ಲಾ ಖರೀದಿ ಮುಗಿದ ಮೇಲೆ ಅವರು ಅಬ್ಬಾರು ನಾನು ಯಾವಾಗಲೂ ಹೊರಗೆ ಬಂದ ಅಂದರೆ ಇಲ್ಲೇ ಮಾಡ್ತೀನಿ ಅಂತ ಹೇಳಿ ಹೋಟೆಲ್ಗೆ ಕರೆದುಕೊಂಡು ಹೋಗಿದರು. ನಮಗೆ ಬೇಕಾದ ಆರ್ಡರ್ ಮಾಡಿ ತಿನ್ನುತ್ತಿದ್ದೆವು. ಇನ್ನು ಅದೇ ಹೊತ್ತಿಗೆ ಇವರ ಯಜಮಾನರು ಯಾವುದೋ ಒಂದು ದಂತದ ಗೊಂಬೆ ಜೊತೆ ನಗಾಡುತ್ತಾ ಹೋಟೆಲ್ ಮೇಲೆ ಹೋದರು. ಅವರನ್ನು ನೋಡಿದರೆ ತುಂಬಾ ಕ್ಲೋಸ್ ಇರುವ ಹಾಗೆ ಇದ್ದರು. ಬಹಳ ವರ್ಷದ ಪರಿಚಯ ಕೂಡ ಇತ್ತು ಅನ್ಸುತ್ತೆ. ಆಗ ನಾನು ಅಲ್ಲಿ ನೋಡುವೆ ಎಂದಾಗ ಅವರು ಏನ್ ನೋಡಿದ್ದೇನೆ, ಇವಾಗ ನೀನು ಸುಮ್ನೆ ಇದನ್ನು ತಿನ್ನು ಅಂತ ಸಿಟ್ಟಿನಿಂದ ಹೇಳಿದರು. ಈ ಹೊತ್ತಿಗೆ ಅವರು ಜ್ಯೂಸ್ ಕುಡಿದು ಅಲ್ಲಿಂದ ಕಾರು ತಗೊಂಡು ಹೊರಟರು. ಅವರು ಏ ಇದನ್ನು ತಿನ್ನೋದು ಬಿಡು, ಇವಾಗ ನಡಿ, ಬೇಗ ನಡಿ ಅಂತ ಬಿಲ್ ಕೊಟ್ಟು ಅವರ ಗಾಡಿ ಬೆನ್ನಟ್ಟು ಅಂತ ಹೇಳಿದರು. ನಾನು ಗಾಡಿ ಜೋರಾಗಿ ಓಡಿಸುತ್ತಾ ಇದ್ದೆ. ಆಗಾಗ ಮೆತ್ತಗೆ ಹಿಂದಿನಿಂದ ತಗುಲಿದಾಗ ನನಗೆ ಒಳಗೊಳಗೆ ಸಂತೋಷ ಆಗ್ತಾಯಿತ್ತು. ಆದರೆ ಅದರ ಬಗ್ಗೆ ಜಾಸ್ತಿ ವಿಚಾರ ಮಾಡುವಂತೆ ಇರಲಿಲ್ಲ. ಅವರ ಕಾರು ಕೊನೆಗೆ ಬೇರೆ ಏರಿಯಾದಲ್ಲಿ ಹೋಗಿ ಒಂದು ಮನೆಯ ಮುಂದೆ ನಿಂತಿತ್ತು. ಆಗ ಅವರು ನಗಾಡುತ್ತಾ ಒಳಗೆ ಹೋದರು. ನಾನು ದೂರದಲ್ಲಿ ಗಾಡಿ ನಿಲ್ಲಿಸಿ ಆ ಮನೆಯ ಹತ್ತಿರ ಸುಮ್ಮನೆ ಒಂದು ಸುತ್ತು ಹೊಡೆಯುತ್ತಿದ್ದಾಗ ಒಂದು ಕಿಟಕಿ ಕಡೆಯಿಂದ ಮಾತಾಡುವ ಶಬ್ದ ಕೇಳಿಸುತ್ತಿತ್ತು. ಏ ಇವಾಗ ಬೇಡ ಎಂದು ಒಂದು ಧ್ವನಿ ಹೇಳಿದ್ರೆ ಏ ಏನು ಆಗೋಲ್ಲ ಬಾಯ್ ಅಂತ ಹೇಳಿತು. ಆಮೇಲೆ ತುಸು ಹೊತ್ತಿನ ಬಳಿಕ ಚಪ್ಪಾಳೆ ಹೊಡೆದಂತೆ ಕೇಳಿಸಿತು. ಬೇರೆ ಬೇರೆ ಶಬ್ದ ಕೇಳಿಸತೊಡಗಿತು. ಅದೆಲ್ಲ ಏನು ಅಂತ ಹೇಳೋದು ಬೇಕಾಗಿಲ್ಲ, ಇವರಿಗೆ ಸಿಟ್ಟು ಬಂದು ಅಲ್ಲಿ ದಾಂಧಲೆ ಮಾಡಿದರೆ ಮರ್ಯಾದೆ ಹೋಗುತ್ತೆ ಅಂತ ಸುಮ್ಮನಿಂದರು. ಆಮೇಲೆ ನಡೆಯೋ ಗಾಡಿ ತೆಗಿ ಮನೆಗೆ ಹೋಗೋಣ ಎಂದು ಸಿಟ್ಟಿನಿಂದ ಹೇಳಿದರು. ನಾನು ಬಂದು ಗಾಡಿ ಚಾಲು ಮಾಡಿ ಅವರನ್ನ ಮನೆಗೆ ಕರ್ಕೊಂಡು ಬಂದೆ. ಕೂಡಲೇ ಅವರು ಅಳುತ್ತಾ ಒಳಗೆ ಹೋದರು. ನಾನು ಚೀಲ ತಗೊಂಡು ಒಳಗೆ ಹೋಗಿ ಇಟ್ಟೆ. ಅವರು ತಮ್ಮ ಕೋಣೆಯಲ್ಲಿ ಅಳುತ್ತಾ ಕೂತುಬಿಟ್ಟರು. ನಾನು ಹೆದರುತ್ತಾ ಒಳಗೆ ಹೋದೆ. ಅವರನ್ನು ನೋಡಿ ನನಗೆ ಬೇಜಾರು ಎನಿಸಿ ಹೋಗಲಿ ಬಿಡಿ, ಏನಾದರೂ ಕೆಲಸ ಇರಬೇಕು ಎಂದಾಗ ಅವರು ಏ ಇವನೊಬ್ಬ ಬಂದ, ಅವರಿಗೆ ಬೆಂಬಲ ಕೊಡೋಕೆ ಇವಾಗ ನೀನು ಬಾಯಿ ಮುಚ್ಚಿಕೊಂಡು ಇರು, ಇಲ್ಲ ಅಂದರೆ ಅವರ ಮೇಲಿನ ಕೋಪಕ್ಕೆ ನಿನಗೆ ಏಟು ಬೀಳುತ್ತೆ ಅಂತ ಹೇಳಿದರು. ನಾನು ಸುಮ್ಮನಿದ್ದೆ. ನಾನು ಮತ್ತೆ ಅವರಿಗೆ ಹೋಗಲಿ ಬಿಡಿ, ಏನು ಮಾಡೋಕೆ ಆಗಲ್ಲ, ಆಗಿದ್ದೆಲ್ಲ ಆಯ್ತು ಎಂದೆ. ಅವರು ಊರಿಂದ ಬಂದಿದ್ದಾರೆ ಎಂದರು. ಒಳಗೆ ಏನಾದರೂ ಟಿವಿ ನೋಡುತ್ತಾ ಇರಬೇಕು ಏ ಎಂದೆ. ಅದರಲ್ಲಿ ಏನಾದರೂ ಎನ್ನುತ್ತಾ ಇದ್ದಾಗ ಇವರು ಮತ್ತೆ ಸಿಟ್ಟಿಗೆದ್ದರು. ಅವರು ಹಾ ಮಾಡ್ತಾರೆ ಮಾಡ್ತಾರೆ, ಇಲ್ಲಿ ಮನೆಯಲ್ಲಿ ನನ್ನ ಬಿಟ್ಟು ಬೇರೆಯ ಹತ್ತಿರ ಬೇರೆ ಬಿಸಿನೆಸ್ ಮಾಡ್ತಾರೆ ಎಂದರು. ಏಳು ಎಂಟು ತಿಂಗಳಿನಿಂದ ನನ್ನ ಕಷ್ಟದ ಬಗ್ಗೆ ಕೇಳಿಯೇ ಇಲ್ಲ. ಇವಾಗ ನೋಡಿದರೆ ಅಲ್ಲಿ ಹೊರಗೆ ಎನ್ನುತ್ತಾ ಮತ್ತೆ ಅಳತೊಡಗಿದರು. ಆಗ ನಾನು ಏನೋ ಮನುಷ್ಯ ಇವನು, ಮನೆಯಲ್ಲಿ ಇಷ್ಟು ಅಂದವಾಗಿ ಚಂದವಾಗಿ ಇರೋವರನ್ನು ಬಿಟ್ಟು ಬೇರೆ ಕಡೆಗೆ ಹೋಗ್ತಾರೆ, ಅದು ಬಿಸಿನೆಸ್ ಅಂತ ಸುಳ್ಳು ಹೇಳಿ ಹೋಗ್ತಾರೆ. ನಾನಾಗಿದ್ದರೆ ಆಫೀಸಿಗೆ ರಜೆ ಹಾಕಿ ಇಡೀ ದಿನ ಮನೆಯಲ್ಲಿ ಇರುತ್ತಿದ್ದೆ ಎಂದೆ. ನಾನಾಗಿದ್ದರೆ ಬೇರೆನೇ ಇರ್ತಾ ಇತ್ತು, ಹೇಗೆ ಬೇಕೋ ಹಾಗೆಯೇ ಎಂದಾಗ ಅವರು ನನ್ನ ಸಿಟ್ಟಿನಿಂದ ನೋಡಿದರು. ನಾನು ಒಂದು ವೇಳೆ ನಾನು ಅವರ ಜಾಗದಲ್ಲಿದ್ದರೆ ಹೇಗೆ ಬೇಕೋ ಹಾಗೆ ರಜೆ ಹಾಕಿ ಮನೆಯಲ್ಲಿ ಇರುತ್ತಿದ್ದೆ ಅಂತ ಹೇಳಿದೆ. ಆಗ ಅವರು ಇದೇ ಹೊತ್ತಿಗೆ ಕಣ್ಣೀರನ್ನು ಒರೆಸಿಕೊಳ್ಳುವಾಗ ನನಗೆ ಸೌಂದರ್ಯ ಕಾಣಿಸತೊಡಗಿತು. ನಾನು ಊರೆಗಣ್ಣಿನಿಂದ ನೋಡ್ತಾ ಇರುವುದನ್ನು ಅವರು ನೋಡಿದರು. ಆಗ ಅವರು ಏ ಏನು ನೋಡ್ತಾ ಇದ್ದೀಯಾ, ನೀನು ನೋಡೋದು ಸರಿ ಇಲ್ಲ ಎಂದರು. ನೀನಿನ್ನು ಹೊರಡು, ನೀನು ಹೀಗೆಲ್ಲ ಮಾತಾಡೋದು, ನನ್ನ ನೋಡೋದು ಸರಿ ಇರಲ್ಲ, ನಿನಗಿಂತ ನನ್ನ ವಯಸ್ಸು ದೊಡ್ಡದು ಎಂದರು. ಆಗ ನನಗೆ ಎಲ್ಲಿಂದ ಧೈರ್ಯ ಬಂದಿತ್ತೋ ಏನೋ. ಆಗ ನಾನು ಅದೇನು ನೋಡಬೇಕು ಅಂತ ನೋಡಿದ್ನಾ ಎಂದೆ. ಅದಾಗಲೇ ಕಾಣಿಸಿತು. ಎಷ್ಟೇ ಆಗಲಿ ನಾನು ಕೂಡ ಒಬ್ಬ ಗಂಡಸು. ಹೀಗೆ ತಾನಾಗಿಯೇ ಕಂಡರೆ ಬಿಡ್ತಾರ? ನಾನು ನನಗೂ ಅನೇಕ ಅನೇಕ ಕನಸು ಇರುತ್ತವೆ ಎಂದೆ. ನನಗೂ ಹತ್ತೊಂಬತ್ತು ಆಗಿದೆ, ನನಗೂ ಈ ಬಗ್ಗೆ ಜಾಸ್ತಿ ಕುತೂಹಲ ಇರುತ್ತೆ ಅಂದಾಗ ಅವರು ಸಿಟ್ಟಿನಿಂದ ನನ್ನ ನೋಡಿದರು. ಆಮೇಲೆ ಅವರು ಸಿಟ್ಟಿನಿಂದ ಇಲ್ಲಿ ತೋರಿಸು ಬಾ ನಿನ್ನದು, ನಾನು ಎಷ್ಟಿದೆ ಮತ್ತು ನಿನ್ನ ಶಕ್ತಿ ಎಷ್ಟು ಅಂತ ನೋಡ್ತೀನಿ ಎಂದು ಮೇಲೆದುಕೊಂಡು. ಅವತ್ತು ಕೊನೆಗೆ ಅವತ್ತು ಏಕಾಂತದಲ್ಲಿ ಇಬ್ಬರೂ ಒಂದಾಗಿ ಬಿಟ್ಟೆವು. ಆದರೆ ಅದೇ ಹೊತ್ತಿಗೆ ಹೊರಗೆ ಇವರ ಯಜಮಾನರು ಬಂದುಬಿಟ್ಟರು. ಅವತ್ತು ಹೇಗೋ ಗೊತ್ತಿಲ್ಲದೆಯೋ ಏನೋ ಮಾಡಲು ಹೋಗಿ ಏನೋ ಆಯಿತು. ಆದರೆ ಅವತ್ತಿನಿಂದ ಎಂದಿಗೂ ಆಡಲಿಲ್ಲ, ಮತ್ತೆ ಸುಮ್ಮನಾಗಿ ಬಿಟ್ಟೆವು. ಯಾಕೆಂದರೆ ಅವತ್ತು ಸಿಟ್ಟಿನಲ್ಲಿ ಏನೇನೋ ಆಗಿಬಿಟ್ಟಿತ್ತು. ಅವರಿಗೂ ಈ ಬಗ್ಗೆ ನನಗೂ ಆ ಬಗ್ಗೆ ಬೇಜಾರಾಗಿತ್ತು. ಆಮೇಲೆ ಎಂದಿಗೂ ನಮ್ಮ ನಡುವೆ ಮಾತುಕತೆ ಆಗಲಿಲ್ಲ. ನಾನು ಬೇರೆ ಊರಿಗೆ ಕಾಲೇಜಿಗೆ ಸೇರಿಕೊಂಡು ಎಲ್ಲವನ್ನೂ ಮರೆತುಬಿಟ್ಟೆ. ಆದರೆ ನಿಜ ಜೀವನದಲ್ಲಿ ನಡೆಯದಂತಹ ಈ ಕಾಲ್ಪನಿಕವಾದ ಘಟನೆ, ಕಾಲ್ಪನಿಕ ಕತೆಗಳನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳಬಾರದು. ಇವು ಕಾಲ್ಪನಿಕ ಕಥೆಯಾಗಿವೆ. ಪ್ರತಿಯೊಂದು ಕತೆಗಳು ಘಟನೆ ಅಥವಾ ಸನ್ನಿವೇಶವೂ ಕೆಟ್ಟ ಅಂತ್ಯವನ್ನು ಹೊಂದಿರುತ್ತವೆ. ನಾವು ಸಮಾಜದಲ್ಲಿ ನ್ಯಾಯುತವಾಗಿ ಜೀವನ ನಡೆಸಿ ಸಮಾಜದ ರೀತಿ ನೀತಿಗಳಿಗೆ ಒಳಪಟ್ಟು ಸಭ್ಯಸ್ಥರಾಗಿ ಒಳ್ಳೆಯವರಾಗಿ ಜೀವನ ಸಾಗಿಸಬೇಕು.
ನಾವು ನಮ್ಮ ಬದುಕನ್ನು ಹಸನಾಗಿಸುವ ಕತೆಗಳನ್ನು ಓದಿ ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಇಂತಹ ಕಾಲ್ಪನಿಕ ಘಟನೆ ಕತೆಗಳಂತೆ ನಿಜ ಜೀವನದಲ್ಲಿ ಮಾಡಿದರೆ ಜೀವ ಮತ್ತು ಜೀವನಕ್ಕೆ ತೊಂದರೆಯಾಗುತ್ತದೆ. ಅಲ್ಲದೆ ನಮ್ಮ ದೇಶದ ರೀತಿ ನೀತಿ ಕಾನೂನಿಗೆ ಬೆಲೆ ಕೊಡಬೇಕು. ಹಾಗಾಗಿ ಇಂತಹ ಕಾಲ್ಪನಿಕ ಕತೆಗಳಿಗೆ ಪ್ರಾಮುಖ್ಯತೆ ನೀಡದೆ ಎಂದಿಗೂ ಯಾವ ತಪ್ಪುಗಳು ನಡೆಯದಂತೆ ಎಚ್ಚರಿಕೆ ವಹಿಸಿ ಉತ್ತಮ ಸದುಣ ಜೀವನ ನಡೆಸಬೇಕು. ನಾವು ಇಂತಹ ಕಾಲ್ಪನಿಕ ಕತೆಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಇನ್ನು ಯಾರೂ ಕೂಡ ಈ ತರಹ ಮಾಡಬಾರದು. ಇವೆಲ್ಲ ತಪ್ಪು. ಇವುಗಳನ್ನು ಮಾಡಬಾರದು ಗೆಳೆಯರೇ. ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.